ತೇಜ್ ಪ್ರಭು ನ್ಯೂಸ್ಗೆ ಸ್ವಾಗತ. ಹುಕ್ಕೇರಿ ತಾಲೂಕಾ ಮಟ್ಟದ ಪರಿಶಿಷ್ಟ ಜಾತಿ, ಪರಿಶಿಷ್ಟ ಪಂಗಡಗಳ ಜನರ ಕುಂದುಕೊರತೆ ಸಭೆಯಲ್ಲಿ ಗುಡಸ್ ಗ್ರಾಮದ ಹಾಗೂ ಹುಕ್ಕೇರಿ ಭಾಗದ ಅನೇಕ ಗ್ರಾಮೀಣ ಭಾಗದಲ್ಲಿ ಕಳ್ಳತಿಂದ ಕಳ್ಳತನದಿಂದ ಸರಾಯಿ ಮಾರಾಟವಾಗುತ್ತಿದೆ. ಇದನ್ನು ತಡೆಗಟ್ಟಬೇಕು, ಇದನ್ನು ಬಂದ್ ಮಾಡಬೇಕು ಎಂದು ಮಹಿಳೆಯರು ಆಕ್ರೋಶದಿಂದ ಕುಂದುಕೊರತೆ ಸಭೆಯಲ್ಲಿ ತಮ್ಮ ಅಳಿಲವನ್ನು ತೋರಿಕೊಂಡರು. ಆದರೆ ಅಧಿಕಾರಿಗಳು ಇದಕ್ಕೆ ಸರಿಯಾಗಿ ಉತ್ತರ ಸ್ಪಂದಿಸುತ್ತಿಲ್ಲ. ಅಬಕಾರಿ ಇಲಾಖೆಯವರು ಸಭೆಗೆ ಬಂದಿರಲಿಲ್ಲ. ಈ ಕುಂದುಕೊರತೆ ಸಭೆಯಲ್ಲಿ ಮಹಿಳೆಯರು ಕಣ್ಣೀರು ಹಾಕಿ, ನಮ್ಮ ಕುಟುಂಬಗಳು ಬೀದಿ ಪಾಲು ಆಗುತ್ತಾ ಇವೆ. ಈ ಕಳ್ಳತನದಿಂದ ಮನೆಯಲ್ಲಿ ಹಾಗೂ ಅನೇಕ ಕಡೆ ಕಳ್ಳತನದಿಂದ ಶರಾಯನ್ನು ಮಾರುತ್ತಾ ಇದ್ದಾರೆ. ಇದು ಅಧಿಕೃತವೇ? ಇದರ ಮೇಲೆ ಕ್ರಮ ಏಕೆ ಕೈಗೊಳ್ತಾ ಇಲ್ಲ ಎಂದು ಅವರು ಆಗ್ರಹಿಸಿದರು. ಈ ಕುಂದುಕೊರತೆ ಸಭೆಯಲ್ಲಿ ನ್ಯಾಯ ದೊರಕಲಿಲ್ಲ ಎಂದರೆ ನಾವು ಮುಂದಿನ ಹೋರಾಟ ಮಾಡುತ್ತೇವೆ ಎಂದು ಮಹಿಳೆಯರು ಅಧಿಕಾರಿಗಳಿಗೆ ಎಚ್ಚರಿಕೆ ನೀಡಿದ್ದಾರೆ. ಮುಂದೆ ಏನು ಆಗುತ್ತದೆ ಎಂದು ಕಾದು ನೋಡಬೇಕಾಗಿದೆ. ಸಂಕೇಶ್ವರ ಪೊಲೀಸ್ ಠಾಣೆ ವ್ಯಾಪ್ತಿಯಲ್ಲಿ ನಡೆದ ಪರಿಶಿಷ್ಟ ಜಾತಿ, ಪರಿಶಿಷ್ಟ ಪಂಗಡದ ಜನರ ಕುಂದುಕೊರತೆ ಸಭೆಯಲ್ಲಿ ಕೂಡ ಗ್ರಾಮೀಣ ಭಾಗದಲ್ಲಿ ಮತ್ತು ಅನೇಕ ಕಡೆ ಕಳ್ಳತನದಿಂದ ಸರಾಯಿ ಮಾರುತ್ತಾ ಇದ್ದಾರೆ. ಇದನ್ನು ತಡೆಗಟ್ಟಬೇಕು, ಇದನ್ನು ಬಂದ್ ಮಾಡಬೇಕು. ಇದಕ್ಕೆ ಅನುಮತಿ ಕೊಟ್ಟವರು ಯಾರು? ಇದನ್ನು ತಕ್ಷಣವೇ ತಾವು ಬಂದ್ ಮಾಡಿ ಅಂತವರ ಮೇಲೆ ಕ್ರಮ ಜರುಗಿಸಬೇಕು ಎಂದು ಇಲ್ಲಿ ಕೂಡ ಸಭೆಯಲ್ಲಿ ಆಗ್ರಹಿಸಿದ್ದಾರೆ.
ಮನ್ ಸ್ವತಃ ಸೆರೆ ಕೊಡಿದನ್ರಿ ನಮ್ಮ ಊರಾಗ. ಸೆರೆ ಮಾರೋದ್ರಿಂದ ಕುಟುಂಬ ಹಾಳಾಗಕತ್ತು. ಸ್ವತಃ ನಾನು ವಾರ್ಡ್ದಾಗಿನ ಜನ ಸರ್. ಹಾ, ಅರ್ಜಿ ಕೊಟ್ಟ ಟೈಪಿಂಗ್ ಮಾಡಿಸ್ಕೊಡ್ರಿ, ಹಂಗ ಬೇಡ ಹಿಂಗ್ ಬೇಡ ಅಂದ್ರ ಆ ಪ್ರಕಾರ ತಂದು ಅರ್ಜಿ ಕೊಟ್ಟಿನ್ರಿ. ಆದ್ರೂ ಸೇರೆದಾರ್ಗೆ ಏನೂ ಮಾಡುದಿಲ್ಲ. ಎಸ್ ಪಿ ಸಾಹೇಬ್ರಿಗೆ ಕೊಟ್ಟು ಬಂದು ರಿಸೀವ್ಡ್ ಸಗರ್ ತೋರಿಸಿದನ್. ಹೋಗಿ ಎಸ್ ಪಿ ಸಾಹೇಬ್ರಿಗೆ ಭೇಟಿಯಾಗಿ ಹೇಳ್ಬೇನ್. ಹೇಳಿ ಬಂದ್ರು ಕೂಡ ಇನ್ನೂ ಅವ್ರಿಗೆ ಎಫ್ I R ಇದೆ ಅಂತದ್ರಿ. ಹಾ, ಎಸ್ ಪಿ ಹೇಳಿದ್ರು ಕನಕ ಸಾವುಕಾರ ಭೇಟಿಯಾಗಿ ಸಾವುಕಾರ ಹೇಳಿದನ್ ಸೈ ಸಾವುಕಾರ. ಮತ್ತೆ ಇನ್ನೇನ್ ಮಾಡೋದ್ರಿ ಅಣ್ಣ? ನಿಮ್ಮ ಮತ್ತ ಲೀಡರ್ಗಳು ಐದು ಮಂದಿಗೆ ಹೇಳಿ ಕುಟುಂಬಗಳು ಹಾಳಾಗತ್ತಾವ್ರಿ. ಹಳ್ಳ್ಯಾಗ ಹೆಂಗ್ರಿ ಸರ, ಇಲ್ಲಿ ಸಂಕೇಶ್ವರಕ್ಕೆ ಮಂತ್ ಕುಡ್ದು ಹೋಗ್ಬೇಕ್ರೆ ಅವ್ರಿಗೆ ಒಂದ್ ಸ್ವಲ್ಪ ಟೈಮ್ ಆಗ್ತೈತಿ. ಹಳ್ಳ್ಯಾಗ ಅಲ್ಲೇ ಇದ್ದದ್ ಮನ್ಯಾಗಿನ ಖಾರ ಉಪ್ಪ ಮಾರಿದಾರ ಕುಡ್ತಾರ. ಇಲ್ಲಿ ಬರಾಕ್ ಆಗೋಲ್ರಲ್ಲ ಅವ್ರಿಗೆ. ಒಂದ್ ಚಿಕ್ಕ ಕೆಲವೊಂದ್ ಜನ ನಮ್ಮ ಲೀಡರ್ಗಳು ಏನ್ ಮಾಡ್ತಾರ್ರಿ, ಏ ಅದೆಲ್ಲ ಕಾನೂನು ಪ್ರಕಾರ ಅವ್ರ ಮ್ಯಾಗ ಎಫ್ I R ಆಗ್ಬೇಕು.
ಸೀರೆ ತಂದು ಅಲ್ಲೇ ಕೊಡೋದು, ಅಲ್ಲೇ ಹೋಗೋದು ಹೊಂಟಿದ್ದಾರೆ.
ಹ್ಮ್.
S D M C ಅಧ್ಯಕ್ಷರು ಅದಾನಲ್ರಿ.
ಎಸ್ ಡಿ ಎಂ ಸಿ ಅಧ್ಯಕ್ಷರು.
ಮತ್ತು ಮುಂದೆ ಇವ್ರ ಸಿಬ್ಬಂದಿ, ನಿಮ್ಮ ಸಿಬ್ಬಂದಿಗೂ ಹೇಳೇನ್ರಿ.
ಹಾ ರೀ.
ಈಗ ನಮ್ಮ ಇವ್ರು ದೇವ್ರ ಕಡೆ ಸರ್ಗೂ ಹೇಳೇನ್ರಿ. ಮತ್ತು ನಿಮಗೆ ಕಾಲು ಮಾಡೀನ್ರಿ. ನಿಮಗೆ ನನಗೇನು ತಿಳಿವಾದ್ರಿ, ಸೇವ್ದು ಅತ್ತೆ ಎಬ್ಸ್ತಾರೋ ಇನ್ನು ಇನ್ನುಳ್ದನ್ನು ಎಬ್ಸ್ತಾರೋ?
ಏ ಹಂಗೇನಿಲ್ಲ, ಎಲ್ಲರೂ ನಾ ಹೇಳೋದು ನೋಡ್ರಿ ಇಲ್ಲಿ, ನಾ ಹೇಳೋದು
ನಾ ಎಷ್ಟು ಸಲ ಮಾಡ್ಯಾರ ನೋಡ್ರಿ, ನೀವು ನೋಡ್ರಿ.
ಒಂದ್ ವರ್ಷ ಆತ ಹೇಳತ್ತೇವ್ರಿ.
ನೀವು ಎಕ್ಸೈಸ್ ನಮ್ಮ ಇಲ್ಲಿ ಲಿಮಿಟ್ಸ್ ಬಂದ ಮಾಡಿ.
ತಾಲೂಕಾ ಬಂದ್ ಮಾಡ್ಸರ್. ನಮ್ ಲಿಮಿಟ್ ಎಲ್ಲ ಬಂದಾಗಿಲ್ರಿ, ಪ್ರತಿಯೊಂದು ಹಳ್ಳಿ ಬಂದಾಗ್ಲಿ.
ನಾ ಮುಂದಿನ ಸಲ ಮೀಟಿಂಗ್
ನಮ್ ಲಿಮಿಟ್ದಾಗ ಬಂದು ಎಲ್ಲ ಬಂದ್.
ಸರ,
ಅವ್ರು ಮೊದಲ ಮತ್ತ ಅಂಗಡಿಯವ್ರು ಯಾರು ಕೂತಾರ ಅವ್ರ ಮ್ಯಾಗ ಕೇಸ್ ಆಗ್ಬೇಕು. ಹಾ
ಅಲ್ಲಲ್ರಿ, ಅಲ್ಲಲ್ರಿ, ಈಗ ಒಂದು ಎಂಟು ಎಂಟು ಹದಿನೈದು ಹುಡುಗರು ಅಲ್ಲಿ ಕುಡ್ಕೋತ ಕುಂತಾರ್ರಿ.
ಈಗ ಒಂದು ಈಗ ಅವರು ಸನ್ನಿಧಿ ಅವ್ರು ಕೇಳೋದು ಒಳ್ಳೆ ಕ್ವಶನ್ ಐತಿ.
ಹಾ ರೀ.
ಈಗ ನಾನು ಒಂದು ಲೆಟರ್ ಬರ್ದಿದ್ದೀನಿ, ಆಮೇಲೆ ಪಂಚಾಯತಿಗೆ ಒಂದು ಲೆಟರ್.